ಎಲ್ಲ ಹೋಗಿ ಬಂದ್ರಿ, ಹೇಗೆ ಅನಿಸ್ತು ನಿಮಗೆ? ಏನು ಇನ್ಫಾರ್ಮೇಷನ್ ಸಿಕ್ತು?
ಸರ್, ನಮ್ಗೆ ಮುಂದೆ ಹೆಂಗೆ ನಮ್ಮದು ಸೆಕೆಂಡ್ ಇಯರ್ ಕಂಪ್ಲೀಟ್ ಆದ್ಮೇಲೆ ಯಾವ ಕೋರ್ಸ್ ತೊಗೊಂಡ್ರೆ ಏನು ಯೂಸ್ ಅದ, ಹಾಗೆ ನಮ್ಮ ಪ್ಲ್ಯಾನಿಂಗ್ ಹೆಂಗದ, ನಮ್ಮ ಪ್ಲ್ಯಾನಿಂಗ್ ಪ್ರಕಾರ ಇಲ್ಲೆಲ್ಲ ಕೇಳಿದೆವು ಅಂದ್ರೆ ನಾವು ಭೀ ಇನ್ನೂ ಚೇಂಜ್ ಮಾಡ್ಕೋಬೋದು, ಇನ್ನೂ ಕೋರ್ಸ್ ಇನ್ನೂ ದೊಡ್ಡ ದೊಡ್ಡ ಜಾಸ್ತಿ ಇವಲ್ಲ, ನಮಗೇನು ಗೊತ್ತಿಲ್ಲ ಅಂತ ಇದಿತ್ತು. ಇಲ್ಲಿ ಬಂದ್ಮೇಲೆ ಕ್ಲಿಯರ್ ಆಯ್ತು ನಮ್ದು ಏನೇನು ಗೋಲ್, ನಾವು ಹಿಂಗೆ ಹೋದ್ರೆ, ಈ ರೂಟಿಗೆ ಹೋದ್ರೆ ನಾವು ಒಂದು ಸೆಟಲ್ಮೆಂಟ್ ಆಗ್ಬೋದು, ಜಲ್ದಿ ಜಾಬ್ ಸಿಗ್ಬೋದು ಅಂತ. ಇಲ್ಲಿ ಬಂದ್ಮೇಲೆ ಎಲ್ಲ ಅವರು ಅವ್ರವ್ರ ಕಾಲೇಜ್ ಬಗ್ಗೆ ಅವ್ರದ್ದು ಏನೇನು ಫೆಸಿಲಿಟೀಸ್ ಎಲ್ಲ ಹೇಳ್ಕೊಟ್ರು. ಅದು ತಿಳ್ಕೊಂಡು ನಾವು ಭೀ ಮುಂದೆ ಇದೇ ಮಾಡಬೇಕು ಅನ್ನೋ ಕ್ಲಾರಿಟಿಗೆ ಬಂದು.
ಇದು ಯೂಸ್ಫುಲ್ ಅನಿಸ್ತು ನಿಮಗೆ?
ಎಸ್ ಸರ್, ಯೂಸ್ಫುಲ್ ಅನ್ನಿಸ್ತು ನಮ್ಗೆ. ಅನಿಸಿತ್ತು ನಾವು ಇದೇ ಮಾಡ್ಬೇಕು ಕೋರ್ಸ ಅಂತಂದು, ಇನ್ನೂ ಇದ್ರಕ್ಕಿಂತ ಜಾಸ್ತಿ ಅವ ಅಂತ ಇಲ್ಲಿ ಬಂದ್ಮೇಲೆ ನಾವು ತಿಳ್ಕೊಂಡು.
ನಿಮ್ಮ ಹೆಸರು?
ಮಹಾದೇವಿ.
ಬಂದು ನಮಗೂ ಭಾಳ ಹೆಲ್ಪ್ ಆಯ್ತು ರೀ. ಅಂದರೆ ನಮಗಿಲ್ಲಿ ಇದ್ದಿದ್ದು ಇದೆಲ್ಲ ಮಾಡಿದ್ನು ಗೊತ್ತಿದ್ದಿದ್ದಿಲ್ಲ, ನಿನ್ನೆನೇ ಗೊತ್ತಾಗಿತ್ತು. ಅದ್ರ ಸಂಬಂಧ ನಾವು ನಮ್ಮ ಹಾಸ್ಟೆಲ್ ವಾರ್ಡನ್ ಮ್ಯಾಮಿಗೆ ಕೇಳಿ, ಹಾಸ್ಟೆಲ್ ಅಲ್ಲ ಇಷ್ಟು ಜನ ನಾವು ಇಷ್ಟು ಮಂದಿ ಹಾಸ್ಟೆಲೇ, ವಾರ್ಡನ್ ಮ್ಯಾಮಿಗೆ ಕೇಳಿ ವಾರ್ಡನ್ ಮ್ಯಾಮಿಗೆ ಪರ್ಮಿಷನ್ ತೊಗೊಂಡು ನಮಗೂ ಇಲ್ಲಿ ಬಂದ್ಮೇಲೆ ಏನರ ಯೂಸ್ ಆಗ್ತದೇನೋ ಅಂತ ಹೇಳೋಕ್ಕೆ ನಾವು ಇಷ್ಟು ಮಂದಿ ಕರ್ಕೊಂಡು ಬಂದ್ಕೆ ಇಷ್ಟು ಜನ ಕೂಡಿ ಇಲ್ಲಿ ಬಂದಿದ್ದೇವೆ ರೀ. ಅಂದ್ರೆ ನಮಗೆ ಇಲ್ಲಿ ಬಂದಿದ್ದಕ್ಕೂ ಭಾಳ ಯೂಸ್ ಆಯಿತು. ಅದಕ್ಕೆ thanks ಇಷ್ಟು ಜನ.
ನಿಮ್ಮ ಹೆಸರು?
ಎಲ್ಲ ಸ್ಟಾಲೇ.
ಸೈನ್ಸ್ ಎಲ್ಲ ಓದ್ತಿರೋದು KL university ಅಂತ. 45.
ಯೂನಿವರ್ಸಿಟಿನ.
ಎಲ್ಲಾನು ಕಲೆಕ್ಟ್ ಮಾಡ್ಕೋರಿ ಮನಿಗೆ ಹೋಗಿ. ಅಲ್ಲೇ ಡಿಪಾರ್ಟ್ಮೆಂಟ್ ಕಾಂಟ್ಯಾಕ್ಟ್ ನಂಬರ್ ಇದು ಕೋಆರ್ಡಿನೇಟರ್ ಏನಿರ್ತಾರಲ್ಲ, ಇವ್ರಿಗೆ.
ಮುಂದೆ ಹೋಗ್ರಿ, ಹಿಂಗೆ ಮುಂದೆ ಹೋಗ್ರಿ.